ನಮಸ್ಕಾರ ವೀಕ್ಷಕರೇ, ಸತತ ಮೂರನೇ ಬಾರಿಗೆ ಪ್ರಧಾನಿ ಹುದ್ದೆಯಲ್ಲಿ ಕೂತು ಯಶಸ್ವಿಯಾಗಿ ದೇಶವನ್ನ ಮುನ್ನಡೆಸ್ತಾ ಇರೋ ಮೋದಿ ಈಗ ಹೊಸ ದಾಖಲೆಯೊಂದನ್ನ ಬರೆದಿದ್ದಾರೆ. ಒಂದೇ ಕುಟುಂಬದಿಂದ ಬಂದು ಸುದೀರ್ಘಾವಧಿ ಆಡಳಿತ ನಡೆಸಿದ ಪ್ರಧಾನಿಗಳ ಮಧ್ಯೆ ಸಾಮಾನ್ಯ ಕುಟುಂಬದಿಂದ ಬಂದು ಸರಿಸಮನಾಗಿಯೋ ಅಥವಾ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕಿರೋ ತಾಕತ್ತನ್ನ ಜಗತ್ತಿಗೆ ತೋರಿಸ್ತಾ ಇದ್ದಾರೆ. ಈ ದಾಖಲೆ ಹೊತ್ತಲ್ಲಿ ಮೋದಿ ನಡೆದು ಬಂದ ಹಾದಿಯು ಚರ್ಚೆ ಆಗ್ತಾ ಇದೆ. ಹಾಗೆ ಹಿಂದಿನವರ ಆಡಳಿತದ ದಿನಗಳನ್ನು ಕೂಡ ಲೆಕ್ಕ ಹಾಕಲಾಗ್ತಾ ಇದೆ. ಇತ್ತ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿ ಸಿಕ್ಕಿದೆ. ದೇವಾಲಯ ಡೆಮಾಲಿಷನ್ ಪ್ರಶ್ನಿಸೋದಕ್ಕೆ ಹೋದ ಬಿಜೆಪಿ ನಾಯಕಿ ಮಾಧವಿ ಲತಾರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಹೊತ್ತಲ್ಲೇ ರೇವಂತ್ ರೆಡ್ಡಿ ಕೊಟ್ಟ ಹೇಳಿಕೆಯೊಂದು ಹಲವು ರೀತಿಯ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾರು ಏನೇ ಹೇಳಲಿ, ಹೊಗಳಲಿ, ತೆಗಳಲಿ, ಹೊಸದಾಗಿ ಸಂಚು ಮಾಡಿ ರಾಜಕೀಯ ರಣತಂತ್ರ ಹೆಣೆದ್ರು ಮೋದಿ ಅನ್ಸ್ಟಾಪಬಲ್ ಅನ್ನೋದು ಅಕ್ಷರಶಃ ಸತ್ಯ ಅನ್ನೋದನ್ನ ಎಲ್ಲರೂ ಒಪ್ಪಿಕೊಳ್ಳೋ ಹಾಗಾಗಿದೆ. ಈ ಹನ್ನೊಂದು ವರ್ಷದ ಮೋದಿ ಆಡಳಿತದಲ್ಲಿ ಸ್ಪಷ್ಟವಾಗಿ ಅರ್ಥವಾಗಿರೋ ಒಂದು ವಿಷಯ ಅಂದ್ರೆ ಪ್ರಧಾನಿ ಮೋದಿ ಪ್ರತಿದಿನ ಕೆಲಸ ಮಾಡ್ತಾರೆ, ಮಾಡ್ತಾ ಇದ್ದಾರೆ ಅನ್ನೋದು. ಅಷ್ಟು ದೊಡ್ಡ ಹುದ್ದೆಯಲ್ಲಿ ಕೂತ್ಮೇಲೆ ಒಂದು ವಾರ ರೆಸ್ಟ್ ತಗೊಂಡು ಮಜಾ ಮಾಡಿದ್ರು ನಿಮ್ಮನ್ನ ಯಾರು ಕೇಳೋರಿಲ್ಲ ಅನ್ನೋದು ವಾಸ್ತವ. ಯಾಕಂದ್ರೆ ಒಂದು ಸಿಗರೇಟ್ ತರೋದಕ್ಕೆ ಸರ್ಕಾರಿ ದುಡ್ಡಲ್ಲಿ ವಿಮಾನದಲ್ಲಿ ಇನ್ನೊಂದು ದೇಶಕ್ಕೆ ಹೋಗಿ ಬಂದ ಪ್ರಧಾನಿಯನ್ನ ನಮ್ಮ ದೇಶ ನೋಡಿದೆ. ಆದ್ರೆ ಯಾವುದೇ ದೇಶಕ್ಕೆ ಹೋದ್ರೂ ಅಲ್ಲಿ ರಾಜತಾಂತ್ರಿಕತೆ ಮೂಲಕ ನಮ್ಮ ದೇಶದ ಧ್ವಜವನ್ನ ಹಾರಿಸಿ ಬರೋ ಪ್ರಧಾನಿಯನ್ನ ಮೊದಲ ಬಾರಿಗೆ ದೇಶ ನೋಡ್ತಾ ಇದೆ. ಅದೇ ಈಗ ಅವರನ್ನ ದಾಖಲೆ ನಿರ್ಮಿಸುವ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಈ ಶುಕ್ರವಾರ ಪ್ರಧಾನಿ ಮೋದಿ ಹಾಗೂ ಬಿಜೆಪಿ ಪಾಲಿಗೆ ಶುಭ ಶುಕ್ರವಾರ ಆಗಿದೆ. ಯಾಕಂದ್ರೆ ಇಂದಿನಿಂದ ಪ್ರಧಾನಿ ಮೋದಿ ಸತತವಾಗಿ ಅತಿ ಹೆಚ್ಚು ಕಾಲ ಆಡಳಿತ ನಡೆಸಿದ ಭಾರತದ ಎರಡನೇ ಪ್ರಧಾನಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ದಿವಂಗತ ಪ್ರಧಾನಿ ಇಂದಿರಾ ಗಾಂಧಿ ದಾಖಲೆಯನ್ನ ಮೀರಿಸಿರೋ ಪ್ರಧಾನಿ ಮೋದಿ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ನಂತರದ ಸ್ಥಾನಕ್ಕೆ ಬಂದಿದ್ದಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರ ತನಕ ನಾಲ್ಕು ಸಾವಿರದ ಎಪ್ಪತ್ತೇಳು ದಿನಗಳ ಕಾಲ ಸತತವಾಗಿ ಇಂದಿರಾ ಗಾಂಧಿ ಆಡಳಿತ ನಡೆಸಿದ್ರು. ಇಂದು ಪ್ರಧಾನಿ ಮೋದಿ ತಮ್ಮ ಆಡಳಿತದ ನಾಲ್ಕು ಸಾವಿರದ ಎಪ್ಪತ್ತೆಂಟನೇ ದಿನದಲ್ಲಿದ್ದಾರೆ. ಅಂದಹಾಗೆ ಇಲ್ಲಿ ಕೇವಲ ಇಂದಿರಾ ಗಾಂಧಿ ಅವರ ಒಂದು ದಾಖಲೆ ಮುರಿದಿದೆ. ಯಾಕಂದ್ರೆ ಎಮರ್ಜೆನ್ಸಿ ಜಾರಿ ಮಾಡಿದ್ರಿಂದ ಅಧಿಕಾರ ಕಳ್ಕೊಂಡ ಇಂದಿರಾ ಗಾಂಧಿ ಕೆಲ ವರ್ಷಗಳ ನಂತರ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತಾರೆ. ಅಲ್ಲಿಂದ ಅವರ ದುರ್ಮರಣದ ತನಕ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ತನಕ ಅವರು ಅಧಿಕಾರದಲ್ಲೇ ಇರ್ತಾರೆ. ಆ ಲೆಕ್ಕದಲ್ಲಿ ಒಟ್ಟಾರೆ ಆಡಳಿತದಲ್ಲಿ ಇಂದಿರಾ ಮುಂದಿದ್ರೆ ಸತತವಾಗಿ ಆಡಳಿತ ನಡೆಸಿರೋದ್ರಲ್ಲಿ ಮೋದಿ ಅವರನ್ನ ಹಿಂದಿಕ್ಕಿದ್ದಾರೆ. ಇನ್ನು ಇದೊಂದೇ ದಾಖಲೆ ಅಲ್ಲ, ಇನ್ನೊಂದು ದಾಖಲೆ ಅಂದ್ರೆ ಇಷ್ಟು ಸುದೀರ್ಘವಾಗಿ ಆಡಳಿತ ನಡೆಸಿದ ಕಾಂಗ್ರೆಸ್ಸೇತರ ಮೊದಲ ಪ್ರಧಾನಿ ಅನ್ನೋ ಹೆಗ್ಗಳಿಕೆಗೂ ಕೂಡ ಮೋದಿ ಪಾತ್ರರಾಗಿದ್ದಾರೆ. ಹಾಗೆ ಸತತ ಎರಡು ಅವಧಿಯನ್ನ ಯಶಸ್ವಿಯಾಗಿ ಪೂರೈಸಿದ ಕಾಂಗ್ರೆಸ್ಸೇತರ ಅಥವಾ ಗಾಂಧಿ ಕುಟುಂಬ ಅಲ್ಲದ ಪ್ರಧಾನಿ ಅನ್ನೋ ಹೆಗ್ಗಳಿಕೆ ಕೂಡ ಮೋದಿಗೆ ಸಿಕ್ಕಿದೆ. ಇನ್ನು ಮೊದಲ ಸ್ಥಾನದಲ್ಲಿರೋ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಬರೋಬ್ಬರಿ ಹದಿನಾರು ವರ್ಷ ಇನ್ನೂರ ಎಂಬತ್ತಾರು ದಿನಗಳ ಕಾಲ ಆಡಳಿತದಲ್ಲೇ ಇದ್ರು. ಆ ದಾಖಲೆ ಮುರಿಬೇಕು ಅಂದ್ರೆ ಇನ್ನೂ ಸುಮಾರು ಐದಾರು ವರ್ಷಗಳ ಕಾಲ ಪ್ರಧಾನಿ ಮೋದಿ ಪಿಎಂ ಸ್ಥಾನದಲ್ಲೇ ಇರಬೇಕು ಅನ್ನೋ ವಿಚಾರ ಚರ್ಚೆ ಆಗ್ತಾ ಇದೆ.
ಈಗ ಈ ದಾಖಲೆ ಇನ್ನೊಂದು ಮತ್ತೊಂದು ಇದೆಲ್ಲದರಿಂದ ಆಚೆಗೆ ಜನರು ಆಲೋಚಿಸ್ತಾ ಇರೋದು ಹಾಗೆ ಹೆಮ್ಮೆ ಪಡ್ತಾ ಇರೋದು ನಮ್ಮ ದೇಶದ ಸಂವಿಧಾನದ ಬಗ್ಗೆ. ಯಾಕಂದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನೇ ರಾಜಕೀಯವಾಗಿ ಸೋಲಿಸಿದ ಪಕ್ಷ ಹಾಗೂ ಆ ಪಕ್ಷವನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡ ಆರೋಪ ಹೊತ್ತಿರೋ ಗಾಂಧಿ ಕುಟುಂಬದಿಂದ ಆಚೆಗೆ ಯಾರಾದ್ರೂ ಪ್ರಧಾನಿ ಆಗ್ತಾರೆ ಅಂದ್ರೇನೆ ಅದು ದೊಡ್ಡ ವಿಷಯ ಆಗ್ಬಿಟ್ಟಿತ್ತು. ಅಂಥದ್ರಲ್ಲಿ ಇಡೀ ಭಾರತದಲ್ಲಿ ಗಟ್ಟಿಯಾಗಿ ಹರಡಿಕೊಂಡಿದ್ದ ಗಾಂಧಿ ಕುಟುಂಬದ ಪ್ರಭಾವವನ್ನ ದಾಟಿ ಹಂತ ಹಂತವಾಗಿ ಮೇಲೆ ಬಂದು ಹಿಂದುಳಿದ ಸಮುದಾಯ, ಆರ್ಥಿಕತೆಯಲ್ಲೂ ಹಿಂದುಳಿದಿದ್ದ ಕುಟುಂಬದಿಂದ ಬಂದು ಯಾವುದೇ ಭ್ರಷ್ಟಾಚಾರದ ಆರೋಪವನ್ನ ಮೈಗೆ ಅಂಟಿಸಿಕೊಳ್ಳದೆ ಯೋಗ್ಯತೆಗೆ ತಕ್ಕ ಹುದ್ದೆಯನ್ನ ಸಂಪಾದಿಸಿ ಮತ್ತೊಮ್ಮೆ ಮಗದೊಮ್ಮೆ ನೀವು ಅದೇ ಸ್ಥಾನದಲ್ಲಿ ಇರಿ ಅಂತ ಜನಾದೇಶ ಬರುವ ಮಟ್ಟಿಗೆ ಒಬ್ಬ ವ್ಯಕ್ತಿ ಬೆಳೀತಾರೆ ಅಂದ್ರೆ ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿಯೇ ಸ್ಪಷ್ಟ ಉದಾಹರಣೆ ಅನ್ನೋದನ್ನ ಪ್ರತಿಯೊಬ್ಬರು ಒಪ್ಪಿಕೊಳ್ತಾರೆ. ದೇಶಕ್ಕೆ ಹಲವು ರೀತಿಯ ಸಮಸ್ಯೆ ಬರಬಹುದು, ಹೋಗಬಹುದು, ದೇಶ ಅಪಾಯದಲ್ಲಿ ಸಿಲುಕಬಹುದು, ಇಲ್ಲದೇ ಇರಬಹುದು. ಆದ್ರೆ ರಾಷ್ಟ್ರ ಮಟ್ಟದಲ್ಲಿ ಏನಾದ್ರೂ ಸಮಸ್ಯೆ ಆದಾಗ ಇವತ್ತು ಜನರು ಮೋದಿ ಇದ್ದಾರಲ್ಲ ಅನ್ನೋ ಮಾತನ್ನ ಹೇಳೋದೇ ನಿಜ. ಆದ್ರೆ ಅದಕ್ಕೆ ಕಾರಣ ಮಾಡಿರುವ ಹಾಗೂ ಮಾಡುತ್ತಿರುವ ಕೆಲಸ ಅಲ್ಲದೆ ಮತ್ತೇನೂ ಅಲ್ಲ. ನಾವಾಗ್ಲೇ ಒಂದು ವಿಷಯವನ್ನ ಹೇಳಿದ್ವಿ, ಅದೇನಂದ್ರೆ ಮೋದಿ ಪ್ರತಿದಿನ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಇವತ್ತು ಸರ್ಕಾರಿ ಸಂಬಂಧಿತ website, social media, T V media ಅಥವಾ ಖುದ್ದು ಪ್ರಧಾನಿಯವರ ಸೋಷಿಯಲ್ ಮೀಡಿಯಾ ಪೇಜ್ ಅನ್ನು ನೋಡಿದ್ರೆ ಪ್ರತಿನಿತ್ಯ ಒಂದಲ್ಲ ಒಂದು ಅಪ್ಡೇಟ್ ಸಿಗ್ತಾನೆ ಇರುತ್ತೆ. ಇದನ್ನ ಕೆಲವರು ಪ್ರಚಾರ ಪ್ರಿಯ ಅನ್ನಬಹುದು, ಆದ್ರೆ ಮಾಡಿದ್ದನ್ನ ಹೇಳ್ಕೊಳ್ಳೋದು ಒಳ್ಳೇದಾ ಅಥವಾ ಏನೂ ಮಾಡದೆ ಅವಿತು ಕುಳಿತು ಮೌನ ವಹಿಸೋದು ಒಳ್ಳೇದಾ ಅನ್ನೋದು ದೇಶದ ಜನರಿಗೆ ಗೊತ್ತಿದೆ. ಆದ್ರೆ ಇಲ್ಲಿ ಒಂದು ವಿಷಯವನ್ನ ಎಲ್ಲರೂ ಗಮನಿಸಬೇಕು. ತಲತಲಾಂತರದಿಂದ ಒಳ್ಳೇದೆಲ್ಲ ನಾವೇ ಮಾಡಿದ್ದು, ಕೆಟ್ಟದ್ದಕ್ಕೂ ನಮಗೂ ಸಂಬಂಧ ಇಲ್ವೇ ಅಂತ ಜನರನ್ನ ನಂಬಿಸೋ ನಾಯಕರು ಇರುವಾಗ ಮಾಡಿರೋದನ್ನ ಹೇಳಿಕೊಳ್ಳದೆ ಇದ್ರೆ ನಾಳೆ ಅದನ್ನ ಇನ್ಯಾರೋ ಬಂದು ನಾನೇ ಮಾಡಿದ್ದು ಅಂತ ಭಾರತೀಯರನ್ನ ಬಕ್ರ ಮಾಡೋದು ಕಷ್ಟದ ಕೆಲಸ ಅಲ್ಲ. ಆದ್ರಿಂದ ಮೋದಿ ಸರ್ಕಾರದಲ್ಲಿ ಯಾರು ಯಾವ ಕೆಲಸ ಮಾಡಿದ್ರು ಅದನ್ನ ಜನರಿಗೆ ತಲುಪಿಸೋ ಕೆಲಸವನ್ನ ತಪ್ಪದೇ ಮಾಡ್ತಾ ಇರೋದು ಕೂಡ ಈ ಯಶಸ್ಸಿಗೆ ಇನ್ನೊಂದು ಕಾರಣ. ಇನ್ನು ಈ ದಾಖಲೆಗೆ ಕಾರಣ ಆಗಿರೋ ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಅದು ಮೋದಿ ನೇತೃತ್ವದ ಸರ್ಕಾರಕ್ಕಿರೋ ಶಿಸ್ತು, ಸಂಯಮ ಹಾಗೂ ಬದ್ಧತೆ. ಏನೇ ಮಾಡೋದಾದ್ರೂ ಅದು ದೇಶಕ್ಕೆ ಪೂರಕವಾಗುವ ಅಥವಾ ಒಳಿತಾಗೋ ರೀತಿಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶವನ್ನ ಮೈಗೂಡಿಸಿಕೊಂಡಿರೋದೇ ಮೋದಿ ನೇತೃತ್ವದ ಬಿಜೆಪಿಗೆ ಇರೋ ಅತಿದೊಡ್ಡ ಶಕ್ತಿ. ಬಿಜೆಪಿಯೊಳಗೆ ಇರೋ ನಾಯಕರೆಲ್ಲ ಹೀಗೆ ಇದ್ದಾರೆ, ಎಲ್ಲರೂ ದೈವಾಂಶ ಸಂಭೂತರು ಅಂತ ಹೇಳೋ ಮಟ್ಟಕ್ಕೆ ಮೂರ್ಖರು ನಾವಲ್ಲ. ಆದ್ರೆ ಈ ಶಿಸ್ತು ಬದ್ಧತೆ ಯಾರಿಗೆ ಅಗತ್ಯವಾಗಿ ಇರಬೇಕೋ ಅವರಿಗೆ ಇರೋದ್ರಿಂದಲೇ ಇವತ್ತು ಜನರ ನಂಬಿಕೆಯನ್ನ ದೊಡ್ಡ ಮಟ್ಟದಲ್ಲಿ ಗಿಟ್ಟಿಸ್ಕೊಂಡಿರೋದು. ಸೈದ್ಧಾಂತಿಕವಾಗಿ ಜಾತಿಗಳನ್ನ ವಿಭಜಿಸಿ ಸಂಸ್ಕೃತಿಯನ್ನ ಹಾಳು ಮಾಡಿ ಪ್ರಪಂಚದ ಏಳನೇ ದೊಡ್ಡ ದೇಶವನ್ನ ತಮ್ಮ ಕುಟುಂಬದ ಪ್ರಾಪರ್ಟಿ ಅಂತ ಭಾವಿಸಿದ್ದವರಿಗೆ ದೇಶ ಪ್ರೇಮದ ಮೂಲಕವೂ ಅಧಿಕಾರ ಹಿಡಿಯಬಹುದು ಅಂತ ತೋರಿಸಿದ್ದರ ಹಿಂದೆ ಮೋದಿ ಹಾಗೂ ಅವರ ಜೊತೆಗೆ ದೇಶಕ್ಕಾಗಿ ದುಡಿತಾ ಇರೋ ಎಲ್ಲರ ಶ್ರಮವೂ ಇದೆ.
ಏನೋ ಇತ್ತ ಕಾಂಗ್ರೆಸ್ ಆಡಳಿತ ಇರೋ ತೆಲಂಗಾಣದಲ್ಲಿ ಹಿಂದೂ ವಿರೋಧಿ ನೀತಿಯು ಮುನ್ನೆಲೆಗೆ ಬರ್ತಾ ಇದೆ. ಹೈದರಾಬಾದ್ನ ಬಂಜಾರಾ ಹಿಲ್ಸ್ ವ್ಯಾಪ್ತಿಯಲ್ಲಿ ರೇವಂತ್ ರೆಡ್ಡಿ ಸರ್ಕಾರ ಒಂದು ದೇವಾಲಯವನ್ನ ಧ್ವಂಸ ಮಾಡಿದೆ. ಸರ್ಕಾರಿ ಜಾಗದಲ್ಲಿ ದೇಗುಲ ಇತ್ತು ಅನ್ನೋ ಕಾರಣವನ್ನ ಮುಂದಿಟ್ಕೊಂಡು ಈ ಕ್ರಮವನ್ನ ಕೈಗೊಂಡಿದೆ. ಈ ಸಂಬಂಧ ಬಿಜೆಪಿ ನಾಯಕಿ ಹಾಗೂ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸಿಕೊಂಡಿರೋ ಮಾಧವಿ ಲತಾ ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಅವರನ್ನ ಬಂಧಿಸಿರೋದು ಈಗ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಹೋರಾಟ ಮಾಡೋದಕ್ಕೆ ಅವಕಾಶ ಕೊಡದೆ ಹಿಂದೂಗಳ ಧ್ವನಿಯನ್ನ ಅಡಗಿಸೋ ಕೆಲಸ ಮಾಡ್ತಾ ಇದೆ ಅಂತ ಮಾಧವಿ ಲತಾ ದೂರಿದ್ದಾರೆ. ಅಂದಹಾಗೆ ಈ ಹಿಂದೆ ತಮಿಳುನಾಡಿನ ಸ್ಟಾಲಿನ್ ಪುತ್ರ ಸನಾತನ ಧರ್ಮವನ್ನ ನಾಶ ಮಾಡ್ತೀನಿ ಅಂದಾಗ ಇದೇ ರೇವಂತ್ ರೆಡ್ಡಿ ವಿರೋಧ ವ್ಯಕ್ತಪಡಿಸಿದ್ರು. ಈ ಮಾತನ್ನ ನಾನು ಒಪ್ಪೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಈಗ ಯಾವ ರೀತಿ ತಮಿಳುನಾಡಿನಲ್ಲಿ ದೇವಸ್ಥಾನಗಳನ್ನ ಧ್ವಂಸ ಮಾಡ್ತಾ ಇದ್ದಾರೋ ಅದೇ ರೀತಿ ತೆಲಂಗಾಣದಲ್ಲೂ ಆಗ್ತಾ ಇದೆ. ಅಲ್ಲಿಗೆ ರೇವಂತ್ ರೆಡ್ಡಿಗೆ ರಾಜಕೀಯಕ್ಕಿಂತ ಹಿಂದೂಗಳ ಭಾವನೆ ದೊಡ್ಡದಲ್ಲ ಅನ್ನೋ ಮಾತು ದಟ್ಟವಾಗಿ ಕೇಳಿ ಬರ್ತಾ ಇದೆ. ಇನ್ನು ಇಷ್ಟೆಲ್ಲ ಆಗ್ತಾ ಇರುವಾಗ ಸಿಎಂ ರೇವಂತ್ ರೆಡ್ಡಿ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋ ಹೊತ್ತಲ್ಲಿ ಅವರ ಹೇಳಿಕೆಯೊಂದು ವೈರಲ್ ಆಗಿ ಅವರ ಮೇಲೆ ಹೊಸ ರೀತಿಯ ಅಭಿಪ್ರಾಯ ಹುಟ್ಟೋದಕ್ಕೆ ದಾರಿ ಮಾಡಿ ಕೊಡ್ತಾ ಇದೆ. ರೇವಂತ್ ರೆಡ್ಡಿ ನೇತೃತ್ವದಲ್ಲಿ ಸರ್ಕಾರ ಚೆನ್ನಾಗಿ ನಡೀತಾ ಇದೆ ಅಂತ ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ಒಂದು ಲೆಟರ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಆ ಲೆಟರ್ ಹಿಡಿದು ಸಮಾವೇಶದಲ್ಲಿ ಮಾತನಾಡೋ ರೆಡ್ಡಿ, ಇದು ನಂಗೆ ಜೀವಮಾನ ಶ್ರೇಷ್ಠ ಪ್ರಶಸ್ತಿಗಿಂತ ದೊಡ್ಡದು, ಆಸ್ಕರ್ ಅವಾರ್ಡ್ಗಿಂತ ದೊಡ್ಡದು ಅಂತ ಖುಷಿಯಲ್ಲಿ ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ಸೋನಿಯಾ ಗಾಂಧಿ ಮಹಾನಾಯಕಿ, ಅವರಷ್ಟು ತ್ಯಾಗ ಯಾರೂ ಮಾಡಿಲ್ಲ, ಇವತ್ತು ತೆಲಂಗಾಣ ಪ್ರತ್ಯೇಕ ರಾಜ್ಯ ಆಗೋದಕ್ಕೆ ಅವರ ಶ್ರಮ ದೊಡ್ಡದಿದೆ ಅಂತ ಹಾಡಿ ಹೊಗಳಿದ್ದಾರೆ. ಇದನ್ನ ನೋಡಿರೋ ಜನರು ಹೇಳ್ತಾ ಇರೋದು ಕಾಂಗ್ರೆಸ್ ಒಳಗೆ ರೆಡ್ಡಿಗೆ ದೊಡ್ಡ ಭವಿಷ್ಯ ಇದೆ ಅಂತ. ಒಟ್ನಲ್ಲಿ ದೇಶಕ್ಕಾಗಿ ಪ್ರಧಾನಿ ಮೋದಿ ಇಡ್ತಾ ಇರೋ ಹೆಜ್ಜೆ ದಾಖಲೆಗಳನ್ನ ಬರಿತಾ ಇದ್ರೆ ಯಾರನ್ನೂ ಮೆಚ್ಚಿಸೋ ಸಲುವಾಗಿ ರೇವಂತ್ ರೆಡ್ಡಿ ಹಿಂದುತ್ವವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.